ನಮಸ್ಕಾರ ಸ್ನೇಹಿತರೆ, MasthMagaa ಡಾಟ್ ಕಾಮ್ಗೆ ಸ್ವಾಗತ. ನಾನು AmarPrasad. ಸ್ನೇಹಿತರೆ, ಕರ್ನಾಟಕದ ಅತಿ ದೊಡ್ಡ ಡ್ಯಾಮ್ ತುಂಗಭದ್ರಾ ಕುರಿತು ಮತ್ತೊಂದು ಆಘಾತಕಾರಿ ಮಾಹಿತಿ ಸಿಕ್ಕಿದೆ. ಮತ್ತೆ ಗೇಟ್ ಜಾಮ್ ಆಗಿದೆ. ಈ ಬಾರಿ ಡ್ಯಾಮ್ನಿಂದ ನೀರು ಹೊರಗೆ ಬಿಡಕ್ಕೆ ಆಗ್ತಿಲ್ಲ ಅಂತ ಖುದ್ದು ಸಚಿವ ShivarajTangadagi ಹೇಳಿದ್ದಾರೆ. ಏಳು ಗೇಟ್ ಜಾಮ್ ಆಗಿದ್ದು ಒಳಹರಿವು ಎರಡು ಲಕ್ಷ ಕ್ಯೂಸೆಕ್ ಮೀರಿದ್ರೆ ದೊಡ್ಡ ಅಪಾಯ ಎದುರಾಗುತ್ತೆ ಅಂತ ಹೇಳಿ ಚರ್ಚೆ ನಡೀತಾ ಇದೆ. ಹೀಗಾಗಿ ಕೊಪ್ಪಳ, Vijayanagar ಸೇರಿ ನಾಲ್ಕು ಜಿಲ್ಲೆಗಳ ರೈತರಲ್ಲಿ ಭಾರಿ ಆತಂಕ ಮನೆ ಮಾಡಿದೆ. ಹಾಗಿದ್ರೆ ತುಂಗಭದ್ರಾ ಡ್ಯಾಮ್ನ ಸರಿಯಾಗಿ ನಿರ್ವಹಣೆ ಮಾಡ್ತಾ ಇಲ್ವಾ? ಜಲಾಶಯದಲ್ಲಿ ಏನಾಗ್ತಿದೆ? ಗೇಟ್ ಯಾಕೆ ತೆಗಿಯಕ್ಕೆ ಆಗ್ತಾ ಇಲ್ಲ? ಈ ಬಗ್ಗೆ ಸರ್ಕಾರ ಹೇಳ್ತಿರೋದೇನು? ಎಲ್ಲವನ್ನ ಈ ವರದಿಯಲ್ಲಿ ಹೇಳ್ತಾ ಹೋಗ್ತೀವಿ. ವಿಡಿಯೋನ ಕಡೆ ತನಕ ಮಿಸ್ ಮಾಡದೆ ನೋಡಿ ಸ್ನೇಹಿತರೆ. ಏಳು ಗೇಟ್ಗಳು ಬೆಂಡ್, ಸಚಿವರಿಂದ ಆಘಾತಕಾರಿ ಮಾಹಿತಿ. ಎಸ್ ಸ್ನೇಹಿತರೆ, ಕೊಪ್ಪಳ ಜಿಲ್ಲೆ ಮುನಿರಾಬಾದ್ ಬಳಿ ಇರೋ Tungabhadra Dam ನ ಏಳು ಗೇಟ್ಗಳು ಬೆಂಡ್ ಆಗಿವೆ, ಅಂದ್ರೆ ಬಾಗಿವೆ ಅಂತ ಅಲ್ಲಿನ ಉಸ್ತುವಾರಿ ಸಚಿವ ShivarajTangadagi ಸ್ಫೋಟಕ ಹೇಳಿಕೆ ಕೊಟ್ಟಿದ್ದಾರೆ. ಈ ಹಿಂದೆ ಆಗಸ್ಟ್ನಲ್ಲಿ ಹತ್ತೊಂಬತ್ತನೇ ಗೇಟ್ ಕೊಚ್ಚಿ ಹೋಗಿ ಅಪಾರ ಪ್ರಮಾಣದ ನೀರು ವೇಸ್ಟ್ ಆಗಿತ್ತು, ದೊಡ್ಡ ಅವಾಂತರ ಸೃಷ್ಟಿಯಾಗಿತ್ತು. ಆದರೂ ಕೂಡ ಡ್ಯಾಮ್ ಸಿಬ್ಬಂದಿ ಬುದ್ಧಿ ಕಲ್ತಂಗೆ ಕಾಣಿಸ್ತಾ ಇಲ್ಲ. ಡ್ಯಾಮ್ನ ಗೇಟ್ಗಳು ಮತ್ತೆ ಸ್ಟಕ್ ಆಗಿವೆ ಅನ್ನೋ ಮಾಹಿತಿ ಸಿಗ್ತಾ ಇದೆ. ಈ ಸಂಬಂಧ ಡ್ಯಾಮ್ ಸೇಫ್ಟಿ ರಿವ್ಯೂ ಕಮಿಟಿ ವರದಿ ಕೊಟ್ಟಿದೆ. ಡ್ಯಾಮ್ನ ಗೇಟ್ ನಂಬರ್ ನಾಲ್ಕು, ಹನ್ನೊಂದು, ಹದಿನೆಂಟು, ಇಪ್ಪತ್ತು, ಇಪ್ಪತ್ನಾಲ್ಕು, ಇಪ್ಪತ್ತೇಳು ಹಾಗೂ ಇಪ್ಪತ್ತೆಂಟನೇ ಗೇಟ್ ಬೆಂಡಾಗಿದೆ. ಒಟ್ಟು ಮೂವತ್ತೆರಡು ಗೇಟಲ್ಲಿ ಈ ಥರ ಏಳು ಗೇಟ್ಗಳು ಜಾಮ್ ಆಗಿವೆ. ಇದರಲ್ಲಿ ಆರು ಗೇಟ್ಗಳಂತೂ ಸಂಪೂರ್ಣ ಸ್ಟಕ್ ಆಗಿ ಹೋಗಿವೆ. ಒಂಚೂರು ಮೇಲಕ್ಕೆತ್ತಕ್ಕೆ ಬರ್ತಾ ಇಲ್ಲ. ಗೇಟ್ ನಂಬರ್ ನಾಲ್ಕನ್ನು ಅದೊಂದನ್ನು ಮಾತ್ರ ಕೇವಲ ಎರಡು ಅಡಿ ಅಷ್ಟೇ ಮೇಲಕ್ಕೆತ್ತಕ್ಕಾಗ್ತಾ ಇದೆ ಅಂತ ಸಚಿವರು ಖುದ್ದು ಮಾಹಿತಿ ಕೊಟ್ಟಿದ್ದಾರೆ. ಅಲ್ಲದೆ ಈ ಬಾರಿ ಮಲೆನಾಡು ಭಾಗದಲ್ಲಿ ಜೋರಾಗಿ ಮಳೆ ಆಗ್ತಿರೋದ್ರಿಂದ ಆಗಿರೋದ್ರಿಂದ ದೊಡ್ಡ ಪ್ರಮಾಣದಲ್ಲಿ ನೀರು ಜಲಾಶಯಕ್ಕೆ ಹರಿದು ಬಂದಿದೆ, ಬರ್ತಾ ಇದೆ. ಹೀಗಾಗಿ ನೀರಿನ ಪ್ರೆಷರ್ನಿಂದ ಈ ಏಳು ಗೇಟ್ಗಳಿಗೆ ಡ್ಯಾಮೇಜ್ ಆಗೋ ಸಾಧ್ಯತೆ ಜೋರಾಗಿದೆ ಅಂತ ಹೇಳಿ ಸಚಿವರು ಹೇಳಿದ್ದಾರೆ. ನುಗ್ತಾ ಇದೆ ಇಪ್ಪತ್ತೆಂಟು ಸಾವಿರ ಕ್ಯೂಸೆಕ್ ನೀರು, ಕಾದಿದೆ ಭಾರಿ ಅಪಾಯ. ಸ್ನೇಹಿತರೆ, ಸಚಿವರು ಹೇಳಿರೋ ಥರ ಈ ಬಾರಿ ತುಂಗಭದ್ರಾ ಜಲಾನಯನ ಪ್ರದೇಶದಲ್ಲಿ ಜೋರ್ ಮಳೆ, ಸರಾಸರಿ ಇನ್ನೂರ ನಲವತ್ತೈದು ಮಿಲಿಮೀಟರ್ ಮಳೆ ಸುರಿದಿದೆ. ಹೀಗಾಗಿ ಈಗ ಆಲ್ರೆಡಿ ಡ್ಯಾಮ್ ತುಂಬ ಹೋಗಿದೆ. TBDam ಸಾಮರ್ಥ್ಯ ನೂರ ಐದು ಟಿ ಎಂ ಸಿ ಇದ್ದರೂ ಹತ್ತೊಂಬತ್ತನೇ ಗೇಟ್ ಕೊಚ್ಚಿ ಹೋಗಿರೋದ್ರಿಂದ ಕೇವಲ ಎಂಬತ್ತು ಟಿ ಎಂ ಸಿವರೆಗೂ ಮಾತ್ರ ತುಂಬಿಸಬಹುದು ಅನ್ನೋ ನಿರ್ಧಾರಕ್ಕೆ ಬರಲಾಗಿತ್ತು. ಈಗ ಆಲ್ರೆಡಿ ಡ್ಯಾಮ್ನಲ್ಲಿ ಅಷ್ಟು ನೀರು ಸಂಗ್ರಹ ಆಗೋಗಿದೆ. ಸಾಲದು ಅಂತ ಮಳೆ ಕಾರಣ ಪ್ರತಿದಿನ ಇಪ್ಪತ್ತೆಂಟು ಸಾವಿರದ ಏಳ್ನೂರ ಇಪ್ಪತ್ತೊಂದು ಸಾವಿರ ಕ್ಯೂಸೆಕ್ ನೀರು ಮತ್ತೆ ಹರಿದು ಬರ್ತಿದೆ. ಈಗ ಹದಿನಾಲ್ಕು ಗೇಟ್ಗಳ ಮೂಲಕ ಪ್ರತಿದಿನ ಇಪ್ಪತ್ತೆಂಟು ಸಾವಿರದ ಐನೂರ ಅರವತ್ತೇಳು ಕ್ಯೂಸೆಕ್ ನೀರು ಹೊರಗೆ ಬಿಡಲಾಗ್ತಿದೆ. ಅಂದರೆ ಬಹುತೇಕ ಬಂದಷ್ಟೇ ನೀರು ಹೊರಗೆ ಹೋಗ್ತಾ ಇದೆ. ಜೊತೆಗೆ ಮೇಲ್ಭಾಗದಲ್ಲಿರೋ ಮೂರು ಕ್ರಸ್ಟ್ ಗೇಟ್ಗಳ ಮೂಲಕ ಕೂಡ ಒಂದಿಷ್ಟು ನೀರು ಹರಿಸಲಾಗ್ತಿದೆ. ಆದರೆ ಸಮಸ್ಯೆ ಅಂದರೆ ಮಳೆದು. ಈಗ ಸಡನ್ ಆಗಿ ಮಲೆನಾಡು ಭಾಗದಲ್ಲಿ ಮಳೆ ಜಾಸ್ತಿಯಾಗಿ ಎರಡು ಲಕ್ಷ ಕ್ಯೂಸೆಕ್ ಮೀರಿ ನೀರು ಒಮ್ಮೆಲೆ ಹರಿದು ಬಂದರೆ ಏನು ಗತಿ ಅನ್ನೋ ಪ್ರಶ್ನೆ ಉದ್ಭವಿಸಿದೆ. ಜೊತೆಗೆ ಡ್ಯಾಮ್ಗಳಲ್ಲಿ ನೀರು ಬಿಡುವಾಗ ಒಂದಿಷ್ಟು ಗೇಟ್ಗಳನ್ನಷ್ಟೇ ಪೂರ್ತಿ ತೆಗೆದು ನೀರು ಬಿಡೋಕ್ಕಾಗಲ್ಲ.
ಇದರಿಂದ ಮುಚ್ಚಿದ ಗೇಟ್ಗಳಿಗೆ ಪ್ರೆಷರ್ ಉಂಟಾಗಿ ಡ್ಯಾಮೇಜ್ ಆಗೋ ಚಾನ್ಸಸ್ ಇರುತ್ತೆ. ಹೀಗಾಗಿ ನೀರು ಹೆಚ್ಚಾದಂತೆ ಎಲ್ಲ ಗೇಟ್ಗಳನ್ನು ಸ್ವಲ್ಪ ಸ್ವಲ್ಪ ತೆಗೆದು ಹೊರಬಿಡ್ತಾರೆ. ಅಲ್ಲದೆ ಸಾಮಾನ್ಯವಾಗಿ ಪ್ರವಾಹದಂಥ ಪರಿಸ್ಥಿತಿ ಮ್ಯಾನೇಜ್ ಮಾಡೋಕೆ ಡ್ಯಾಮ್ಗಳಲ್ಲಿ ಒಟ್ಟು ಕೆಪಾಸಿಟಿಗಿಂತ ಹತ್ತು ಟಿ ಎಮ್ ಸಿಯಷ್ಟು ಕಡಿಮೆ ನೀರು ಸಂಗ್ರಹ ಮಾಡ್ತಾರೆ. ಆದರೆ TBDam ವಿಚಾರದಲ್ಲಿ ಆ ಹತ್ತು ಟಿ ಎಮ್ ಸಿ ಸೇರಿನೇ total eighty T M C capacity ಅಂತ ನಿಗದಿ ಮಾಡಲಾಗಿತ್ತಾ, ಎಂಬತ್ತಂತ ಅಥವಾ ಬಿಡಲಾಗಿತ್ತಾ ಅನ್ನೋ ಕ್ಲಾರಿಟಿ ಇಲ್ಲ. ಹೀಗಾಗಿ ಮಳೆ ಹೆಚ್ಚಾದರೆ ದೊಡ್ಡ ಪ್ರಾಬ್ಲಮ್ ಆಗುತ್ತೆ. ಅಧಿಕಾರಿಗಳು ಕೂಡ ನಾರ್ಮಲ್ ಸಿಚುವೇಶನ್ನ ಮ್ಯಾನೇಜ್ ಮಾಡ್ತೀವಿ, ಆದರೆ ಪ್ರವಾಹ ಪರಿಸ್ಥಿತಿ ಉಂಟಾದರೆ ಕಷ್ಟ ಅಂತ ಹೇಳಕ್ಕೆ ಶುರು ಮಾಡಿದ್ದಾರೆ. ಹಾಗಾಗಿ ಜನ ಆತಂಕಗೊಂಡಿದ್ದಾರೆ. ನಾಲ್ಕು ಜಿಲ್ಲೆಯಲ್ಲಿ ಭಾರೀ ಆತಂಕ. ಈ T B dam Koppal, Vijayanagar, Ballari ಹಾಗೂ ರಾಯಚೂರು ಜಿಲ್ಲೆಯ ಜನರ ಜೀವನಾಡಿ. ಸುಮಾರು ಇಪ್ಪತ್ತೆರಡು ಲಕ್ಷ ರೈತರು ಈ ಡ್ಯಾಂನ ನೀರಿನ ಮೇಲೆ ಡಿಪೆಂಡ್ ಆಗಿದ್ದಾರೆ. ಅದರಲ್ಲೂ ಬಹುತೇಕರು ಭತ್ತ ಬೆಳೆಗಾರರು. ಅದಕ್ಕೆ ತುಂಗಭದ್ರೆಯ ಕೃಪಕಟಾಕ್ಷ ಬೇಕೇ ಬೇಕು. ರೈತರ ಆರ್ಥಿಕ ಅಭಿವೃದ್ಧಿಗೆ TBDam ತುಂಬಾ ಇಂಪಾರ್ಟೆಂಟ್, ಜೀವನಾಡಿ. ಕಳೆದ ವರ್ಷ ಆಗಸ್ಟ್ನಲ್ಲಿ, ಅಂದರೆ ಸೇಮ್ ಇದೇ ಟೈಮ್ನಲ್ಲಿ ಟಿ ಬಿ ಡ್ಯಾಮ್ನ ಹತ್ತೊಂಬತ್ತನೇ ಗೇಟ್ನ ಚೈನ್ ಲಿಂಕ್ ಕಟ್ಟಾಗಿ ಆ ಗೇಟ್ ಕಿತ್ಕೊಂಡು ಹೋಗಿತ್ತು. ಇದರಿಂದ ಪ್ರವಾಹ ಪರಿಸ್ಥಿತಿ ಉಂಟಾಗಬಹುದು, ಕೇರ್ಫುಲ್ ಆಗಿರಿ ಅಂತ ತುಂಗಾ ತೀರ ಜನರಿಗೆ ಅಲರ್ಟ್ ಕೊಡೋ ಮಟ್ಟಿಗೆ ಪರಿಸ್ಥಿತಿ ಬಿಗಡಾಯಿಸಿತ್ತು. ಆದ್ರೀಗ ಒಂದೆರಡಲ್ಲ ಏಳು ಗೇಟ್ಗಳು ಜಾಮ್ ಆಗಿ ಹೋಗಿವೆ. ಇದರಿಂದ ಏನೇ ಮಾಡಿದ್ರೂ ರೈತರಿಗೆ ಸಮಸ್ಯೆ ಆಗುತ್ತೆ. ಡ್ಯಾಮ್ಗೆ ಅಪಾಯ ಆಗಬಾರ್ದು, ಏಳು ಗೇಟ್ ಮೇಲೆ ಒತ್ತಡ ಬೀಳಬಾರ್ದು ಅಂತ ಉಳಿದ ಗೇಟ್ಗಳಿಂದ ಹೆಚ್ಚು ನೀರು ಹರಿಸಿದ್ರೂ ಕೂಡ ರೈತರಿಗೆ ಸಮಸ್ಯೆ. ಒಂದಿಷ್ಟು ಬೆಳೆ ಹಾನಿಯಾಗೋದ್ರ ಜೊತೆಗೆ ಹೆಚ್ಚು ನೀರು ಹೋಗುತ್ತೆ ಪೋಲಾಗಿ. ಇದರಿಂದ ಮುಂದೆ ಬೇಸಿಗೆಯಲ್ಲಿ ನೀರು ಕಮ್ಮಿ ಆಗುತ್ತೆ. ಮತ್ತೊಂದು ಕಡೆ ಗೇಟ್ಗಳು ದುರಸ್ತಿನೇ ಆಗದೆ ಹತ್ತೊಂಬತ್ತನೇ ಗೇಟ್ ರೀತಿ ಕೊಚ್ಕೊಂಡು ಹೋದರೆ ಅಂತೂ ದೊಡ್ಡ ಸಮಸ್ಯೆ. ಈಗ ಆಲ್ರೆಡಿ ತುಂಬಿ ಹರಿತಾ ಇರೋ ತುಂಗಭದ್ರೆ ಉಕ್ಕಿ ಹರಿಯೋಕೆ ಶುರುವಾಗ್ಬೋದು. ಪ್ರವಾಹ ಉಂಟಾಗಿ ಆಸ್ತಿ ಪಾಸ್ತಿ ಪ್ರಾಣಹಾನಿ ಆಗ್ಬೋದು. ಹೀಗಾಗಿ ತುಂಗಭದ್ರಾ ಭಾಗದ ಜನ ಅತ್ಯಂತ ಆತಂಕದಲ್ಲಿದ್ದಾರೆ. ಸಚಿವರು ನೋಡಿದ್ರೆ ಕೈ ಚೆಲ್ಲಿ ಹೇಳಿಕೆ ಕೊಡ್ತಿದ್ದಾರೆ, ಈ ಥರ ಆಗೋಗಿದೆ ಏನು ಮಾಡೋದು ಅನ್ನೋದೆಲ್ಲ ಹೇಳಿಕೆ ಕೊಡ್ತಿದ್ದಾರೆ. ದುರಸ್ತಿ ಕಾರ್ಯ ಸರಿಯಾಗಿ ನಡೀತಿಲ್ಲ. TungabhadraDam ಪ್ರಾಜೆಕ್ಟ್ ಹಳೇದು, ಸಾವಿರದ ಒಂಬೈನೂರ ಐವತ್ಮೂರರಲ್ಲಿ ಕಟ್ಟಿರೋದು. ಹೀಗಾಗಿ ಡ್ಯಾಮ್ನ ಮೂವತ್ತೆರಡು ಗೇಟ್ಗಳು ಹಳೇದು, ಅವುಗಳನ್ನು ಬದಲಾಯಿಸಿ ಅಂತ ಅಲ್ಲಿನ ರೈತರು ಬಹಳ ಟೈಮಿಂದ ಒತ್ತಾಯ ಮಾಡ್ತಾ ಬರ್ತಿದ್ದಾರೆ. ಆದರೆ ಡ್ಯಾಮ್ ಸಿಬ್ಬಂದಿ ಇದ್ರ ಬಗ್ಗೆ ತಲೆನೇ ಕೆಡಿಸ್ಕೊಂಡಿಲ್ಲ, ಸರ್ಕಾರ ಕೇರ್ ಮಾಡಿಲ್ಲ ಭಾಳ. ಕಳೆದ ಆಗಸ್ಟ್ನಲ್ಲಿ ಹತ್ತೊಂಬತ್ತನೇ ಕ್ರಸ್ಟ್ ಗೇಟ್ ನೀರಿನ ರಭಸಕ್ಕೆ ಕಿತ್ಕೊಂಡು ಹೋದಾಗ ಕೂಡ ತಜ್ಞರ ಸಮಿತಿ ಇದನ್ನು ಹೇಳಿತ್ತು. ಕೇವಲ ಹತ್ತೊಂಬತ್ತನೇ ಗೇಟ್ ಅಲ್ಲ ಸ್ವಾಮಿ, ಎಲ್ಲ ಮೂವತ್ತೆರಡು ಗೇಟ್ಗಳನ್ನು ಚೇಂಜ್ ಮಾಡಿ ಅಂತ ಹೇಳಿತ್ತು. ಇನ್ನೊಂದು ವರ್ಷ ಬಂದಿದೆ, ಆದರೂ ಕೂಡ ಸರ್ಕಾರ ಕೆಲಸ ಮಾಡೋಕ್ಕೆ ಹೋಗಿಲ್ಲ. ಡ್ಯಾಮ್ ಗೇಟ್ ಬಿಡಿ, ಕನಿಷ್ಠ ಪಕ್ಷ ಹತ್ತೊಂಬತ್ತನೇ ಕ್ರಸ್ಟ್ ಗೇಟ್ನ ಕೂಡ ಹೊಸದಾಗಿ ಹಾಕಿಲ್ಲ. ಈ ಗೇಟ್ನ ನಿರ್ಮಿಸೋಕೆ ಅಹಮದಾಬಾದ್ನ hardware tools and machinery project company ಗುತ್ತಿಗೆ ಕೊಡಲಾಗಿತ್ತು. ಅದರಂತೆ ಈ ಕಂಪನಿ ಗದಗ್ನಲ್ಲಿ ನಿರ್ಮಿಸಿ ನಲವತ್ತೊಂಬತ್ತು ಟನ್ ತೂಕದ ಗೇಟ್ನ ಲಾರಿ ಮೂಲಕ ಡ್ಯಾಮ್ ಆವರಣಕ್ಕೆ ತಗೊಂಡ್ಬಂದಿತ್ತು. ಆದರೆ ಇದನ್ನು ಅಳವಡಿಸೋಕೆ ಕನಿಷ್ಠ ನಲವತ್ತು ಟಿ ಎಮ್ ಸಿಗಿಂತ ಕಮ್ಮಿ ನೀರಿರಬೇಕು ಅಂತ ಹೇಳಿ ಮತ್ತೆ ಕಾಯ್ತಾ ಕೂತ್ಕೊಂಡ್ರು. ಒಳಹರಿವಿನ ಪ್ರಮಾಣ ಹೆಚ್ಚಾಗ್ತಾನೆ ಇರೋದ್ರಿಂದ ಮಳೆಗಾಲ ಕಡಿಮೆ ಆದ ಬಳಿಕ ನೆಕ್ಸ್ಟ್ ಅಕ್ಟೋಬರಲ್ಲೋ ನವೆಂಬರಲ್ಲೋ ಆ ಗೇಟ್ ಅಳವಡಿಸ್ತೀವಿ ಅಂತ ಹೇಳಿದರು. ಹೀಗಾಗಿ ಯಾವುದೇ ಗೇಟ್ ದುರಸ್ತಿ ಕಾರ್ಯ ಆಗಿಲ್ಲ. ಹೀಗಾಗಿ ರಾಜ್ಯ ಸರ್ಕಾರದ ನಿರ್ಲಕ್ಷ್ಯದಿಂದ ಇಡೀ ಡ್ಯಾಮ್ಗೆ ದೊಡ್ಡ ಅಪಾಯ ಎದುರಾಗಿದೆ ಅಂತ ಈಗ ಬಹಳ ಆಕ್ರೋಶ ವ್ಯಕ್ತವಾಗ್ತಿದೆ. ಆದರೆ ಸಿದ್ದು ಸರ್ಕಾರದ ಸಚಿವ ShivarajTangadagi ಕೇಂದ್ರ ಸರ್ಕಾರದ ಕಡೆಗೆ ಬಿಟ್ಟು ಮಾಡ್ತಿದ್ದಾರೆ ಮತ್ತು ಟಿ ಬಿ ಡ್ಯಾಮ್ ಮಂಡಳಿ ಕಡೆಗೆ ಬಿಟ್ಟು ಮಾಡ್ತಿದ್ದಾರೆ. ಹತ್ತೊಂಬತ್ತನೇ ಕ್ರಸ್ಟ್ ಗೇಟ್ ಮುರಿದ ಮೇಲೆ ಸಮಸ್ಯೆ ಇರೋ ಉಳಿದ ಗೇಟ್ ದುರಸ್ತಿ ಮಾಡುವಲ್ಲಿ ಟಿ ಬಿ ಬೋರ್ಡ್ ಮತ್ತು ಕೇಂದ್ರ ಸರ್ಕಾರ ನಿರ್ಲಕ್ಷ್ಯ ಮಾಡಿದ್ದಾರೆ. ಅದರಿಂದ ಲೇಟ್ ಆಗಿದೆ. ಹೀಗಾಗಿ ಈ ಕುರಿತು ಕೇಂದ್ರ ಸರ್ಕಾರಕ್ಕೆ ಹಲವು ಬಾರಿ ಪತ್ರ ಬರೆದಿದ್ದೀವಿ, ಅವರು ತಲೆ ಕೆಡಿಸ್ಕೊಂಡಿಲ್ಲ ಅಂತ ಆರೋಪ ಮಾಡಿದ್ದಾರೆ. ಇಲ್ಲಿ ಡ್ಯಾಮ್ ನಿಭಾಯಿಸುವುದು ಕೇಂದ್ರ ಸರ್ಕಾರ, ಗೇಟ್ ದುರಸ್ತಿ ಮಾಡ್ತಾ ಇದ್ದಿದ್ದು ರಾಜ್ಯ ಸರ್ಕಾರ. ಹೀಗಾಗಿ ನೀವು ನೀವು ಅಂತ ಒಬ್ಬರ ಮೇಲೊಬ್ರು ಬೆರಳು ತೋರಿಸ್ಕೊಂಡು ಕೂತ್ಕೊಂಡಿದ್ದಾರೆ. ಅದಿರಲಿ, ಈಗ ಪ್ರವಾಹ ಹೆಚ್ಚಾದ್ರೆ ಡ್ಯಾಮ್ನಿಂದ ಹೊರಗೆ ನೀರು ಹರಿಸೋಕೆ ಸರ್ಕಾರ ಹೇಗೆ ತಯಾರಿ ಮಾಡಿಕೊಳ್ಳುತ್ತೆ? ಏನಾದರೂ ಹೆಚ್ಚು ಕಮ್ಮಿ ಆದರೆ ಯಾರು ಹೊಣೆ ಅನ್ನೋ ಪ್ರಶ್ನೆ ಕೇಳಲಾಗ್ತಿದೆ. ಸ್ನೇಹಿತರೆ, ಇದಕ್ಕೆ ಸಂಬಂಧಪಟ್ಟಂತೆ ನೀವು ಆ ಭಾಗದವರಾಗಿದ್ದರೆ ನಿಮಗೆ ಏನನ್ಸುತ್ತೆ? ಅಲ್ಲಿನ ವಾಸ್ತವ ಸ್ಥಿತಿ ಏನಿದೆ? ನೀವು ಕೂಡ ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ. ನೀವು ಪತ್ರಕರ್ತರಾಗೋ ಆಸೆ ಇದೆಯಾ? ಹಾಗಿದ್ರೆ ನಮ್ಮ ಆನ್ಲೈನ್ ಜರ್ನಲಿಸಂ ಕೋರ್ಸ್ ನಿಮಗೆ ಯೂಸ್ ಆಗ್ಬೋದು. ಇದು ಅನ್ ಅಕಾಡೆಮಿಯ ಗ್ರಾಫಿ ಪ್ಲಾಟ್ಫಾರ್ಮ್ನಲ್ಲಿ ಫೈವ್ ಸ್ಟಾರ್ ರೇಟೆಡ್ ಕೋರ್ಸ್. ಯಾವುದೇ ಡಿಗ್ರಿ ಮಾಡಿರುವವರು, ಮಾಡ್ತಿರೋರು ಈ ಕೋರ್ಸ್ ಮೂಲಕ ಜರ್ನಲಿಸಂನ ಆಳ ಅಗಲ ತಿಳ್ಕೋಬಹುದು. ಜರ್ನಲಿಸಂ ಡಿಗ್ರಿಯನ್ನೇ ಮಾಡಿರೋರು, ಮಾಡ್ತಿರೋರು ಈ ಕೋರ್ಸ್ ಮಾಡಿದ್ರೆ ಇನ್ನಷ್ಟು ಕ್ಲಾರಿಟಿ ಪಡಿಬೋದು. ನಿಮಗೂ ಕೋರ್ಸ್ ಜಾಯಿನ್ ಆಗೋಕೆ ಆಸಕ್ತಿ ಇದ್ರೆ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೂ ಕಾಮೆಂಟ್ ಸೆಕ್ಷನ್ ಅಲ್ಲಿ ಟಾಪ್ ಕಾಮೆಂಟ್ನಲ್ಲಿ ನಿಮಗೆ ಲಿಂಕ್ ಸಿಗುತ್ತೆ. ಅದರ ಮೇಲೆ ಕ್ಲಿಕ್ ಮಾಡೋ ಮೂಲಕ ವೆಬ್ಸೈಟ್ಗೆ ಹೋಗಿ ಕೋರ್ಸ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀವು ಪಡಿಬೋದು, ಜಾಯಿನ್ ಕೂಡ ಆಗ್ಬೋದು.